Kavitha Gowda ಮತ್ತೆ Chandan Kumar ಅವರ ಒಂದು ಫ್ಯಾನ್ಸ್ಗೆ ತುಂಬಾ ಅಂದ್ರೆ ಖುಷಿಯ ವಿಚಾರ ಏನಪ್ಪಾ ಅಂದ್ರೆ, ಕವಿತಾ ಮತ್ತೆ Chandan ಮನೆಗೆ ಅದ್ಭುತವಾದಂತ ಗಂಡು ಮಗು ಆಗಮನವಾಗಿದೆ. ಸೊ ಎಲ್ಲರೂ ಕೂಡ ವಿಶ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಈ ಒಂದು ಜೋಡಿ ತುಂಬಾ ಅಂದ್ರೆ ತುಂಬಾನೇ ಫೇಮಸ್ ಕಿರುತೆರೆಯಲ್ಲಿ ಮತ್ತೆ ಸಿನಿಮಾಗಳಲ್ಲಿಯೂ ಕೂಡ ಕವಿತಾ ಮತ್ತೆ Chandan Kumar ನಡೆಸಿದ್ದಾರೆ. ತುಂಬಾ ಅಂದ್ರೆ ಚೆನ್ನಾಗಿ ಒಂದು ಸೀಮಂತ ಸಂಭ್ರಮ ಆಗಿರ್ಬೋದು, ಪ್ರೀವಿಯ ಶೂಟ್ಗಳಾಗಿರ್ಬೋದು, ಅಂದ್ರೆ ಆ ಬೇಬಿ ಶವರ್ ಶೂಟ್ಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡಿಸಿದ್ರು. ತುಂಬಾನೇ ಎಕ್ಸೈಟೆಡ್ ಆಗಿದ್ರು. ಸೊ ಮನೆಗೆ ಪುಟ್ಟ ಕಂದನ ಆಗಮನವಾಗಿದೆ, ಬಹಳಷ್ಟು ಖುಷಿಯಾಗಿದ್ದಾರೆ. ಇದೀಗ ಅಪ್ಪ ಅಮ್ಮ ಆಗಿದ್ದಾರೆ ಕವಿತಾ ಮತ್ತೆ Chandan. ಈ ಒಂದು ಖುಷಿಯ ಕ್ಷಣವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಾರೆ. ನಮ್ಮ ಮನೆಗೆ ಪುಟ್ಟ ಕಂದನ ಆಗಮನವಾಗುತ್ತಿದೆ, ನಮ್ಮ ಕಂದಮ್ಮ ಬಂದಿದ್ದಾನೆ ಅಂತ ಕೂಡ ತಿಳಿಸ್ತಾರೆ. ಆಗ ಅಭಿಮಾನಿಗಳೆಲ್ಲರೂ ಕೂಡ ವಿಶೇಷನ ಕೂಡ ತಿಳಿಸೋಕೆ ಶುರು ಮಾಡ್ತಾರೆ. ಇವರದ್ದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಫ್ಯಾನ್ ಪೇಜ್ಗಳು ಕೂಡ ಇದೆ. ತುಂಬಾ ಜನ, ಲಕ್ಷಾಂತರ ಜನ ಇವರನ್ನ ಫಾಲೋ ಮಾಡ್ತಾರೆ. ಅದರಲ್ಲಿ ಸಿಕ್ಕಾಪಟ್ಟೆ ಜನರು, ಯೂತ್ಸ್ಗಳು ಕೂಡ ಇವರನ್ನ ಫಾಲೋ ಮಾಡ್ತಾರೆ. ಎಲ್ಲರೂ ಕೂಡ ಖುಷಿಯಾಗಿ ವಿಶೇಷನ ತಿಳಿಸ್ತಾ ಇದ್ದಾರೆ. ಸದ್ಯಕ್ಕೆ ಮಗು ಮತ್ತೆ ತಾಯಿ ಇಬ್ಬರು ಕೂಡ ಆರೋಗ್ಯವಾಗಿದ್ದಾರೆ ಅಂತ ಕೂಡ ಡಾಕ್ಟರ್ ಖಚಿತವನ್ನ ಪಡಿಸಿದ್ದಾರೆ. ತುಂಬಾನೇ ಚೆನ್ನಾಗಿ ತಾಯ್ತನವನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಇದೀಗ ಒಂದು ಮೊದಲ ದಿವಸ ತಾಯಿ ಆಗಿದ್ದಾರೆ ಕವಿತಾ ಅವರು. ಇವರಿಗೆ ಒಂದು ಮಾತೆ ಬರುತ್ತಿಲ್ಲ, ಏನ್ ಹೇಳ್ಬೇಕು ಅಂತ ಒಂದು ತಾಯಿ ಆಗಿರುವಂತಹ ಫೀಲಿಂಗ್ ನಲ್ಲಿದ್ದಾರೆ, ಖುಷಿಯಾಗಿದ್ದಾರೆ. ಅಭಿಮಾನಿಗಳಿಗೆ ಮೊದಲ ಸತಿ ಒಂದು ವಿಷಯವನ್ನು ಕೂಡ ತಿಳಿಸ್ತಾರೆ, ಗುಡ್ ನ್ಯೂಸ್ ನ ತಿಳಿಸ್ತಾರೆ ಕವಿತಾ ಅವರು. ಬಹಳಷ್ಟು ರೀತಿಯಲ್ಲಿ ತಮ್ಮ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನೀಗ ತಾಯಿ ಆಗಿದ್ದೇನೆ, ಆ ಒಂದು ಬ್ಲೆಸ್ಡ್ ವಿತ್ ಬೇಬಿ ಬಾಯ್ ಅಂತ ಕೂಡ ಸ್ಟೇಟಸ್ ಅನ್ನ ಹಾಕೊಂಡಿದ್ದಾರೆ. ನೀವು ಕೂಡ ಅವರಿಗೆ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ.